ದೇವರಿಗೆ ತಿಳಿತದೆ ಅಂತ ಹೇಳುವಂತಹ ಸಂದರ್ಭದಲ್ಲಿ ದೇವರಿಗೂ ಏನ್ ಮಾಡಿದ್ರು ಅಂದ್ರೆ, ದೇವರೇ ನೀ ಬರೇ ಸಂಸ್ಕೃತ ಒಂದೇ ನಿನಗೆ ಬರ್ತದಂತ ಹೇಳ್ತಾರ, ಆದ್ರೆ ನನ್ನ ಭಕ್ತರೆಲ್ಲ ಕನ್ನಡದಲ್ಲಿ ಮಾತಾಡೋದ್ರ ಅಚ್ಚ ಕನ್ನಡದಲ್ಲಿ ನೀನು ಕನ್ನಡ ಕಲ್ತ್ಕೋಬೇಕು ಅಂತ ಹೇಳಿ ದೇವರಿಗೆ ಕನ್ನಡವನ್ನು ಕಲಿಸಿರ್ತಕ್ಕಂಥ ಪ್ರವಾದಿ ಯಾರು ಅಂದ್ರೆ ವಿಶ್ವಗುರು ಬಸವಣ್ಣನವರು ಅಂತ ಹೇಳ್ತಾರೆ. ದೇವರಿಗೆ ಕನ್ನಡವನ್ನು ಕಲಿಸಿದ್ರು. ದೇವರೇ, ನಾವು ಕನ್ನಡದಾಗ ಪೂಜೆ ಮಾಡ್ತೇವೆ, ವಚನ ಹೇಳಿ ನಾವು ಕನ್ನಡದಲ್ಲಿ ಪ್ರಾರ್ಥನೆ ಮಾಡ್ತೇವೆ, ನೀನು ಒಂದ್ ವೇಳೆ ಕನ್ನಡ ಪ್ರಾರ್ಥನೆ ಕಲ್ತ್ಕೊಳ್ಳಿಲ್ಲ ಅಂದ್ರೆ ನನ್ನ ಭಕ್ತರೆಲ್ಲ ನಿನಗೆ ಬಿಟ್ಬಿಡ್ತಾರೆ ನೋಡು ಅಂತ ಹೇಳಿ ದೇವರಿಗೆ ಕನ್ನಡವನ್ನು ಕಲಿಸಿದ್ರು ಅಂತ ಹೇಳ್ತೀವಿ ನಾವು. ಅಂದ್ರೆ ವಚನ ಸಾಹಿತ್ಯದ ಒಂದು ಹನ್ನೆರಡನೇ ಶತಮಾನ ಅವರು ಆ ಬಳಸ್ಕೊಂಡಿರ್ತಕ್ಕಂಥ ಒಂದು ಸಾಹಿತ್ಯ ನೋಡಿದಾಗ ಅದು ಎಷ್ಟು ಪ್ರಬುದ್ಧವಾಗಿ ವಚನಗಳನ್ನ ಒಬ್ಬ ಕಸ ಗುಡಿಸ್ತಕ್ಕಂತಹ ಶರಣಿ ಸತ್ಯಕ್ಕ ಇರ್ಬೋದು, ಸೂಳೆ ಸಂಕವೇ ಇರ್ಬೋದು, ಒಬ್ಬ ಒಂದೇ ಕೆಲಸ ಮಾಡ್ತಕ್ಕಂಥವ್ರು, ಕುರಿ ಕಾಯೋರು, ದನ ಕಾಯೋರು, ಅನುಭವ ಮಂಟಪದ ಏಳ್ನೂರ ಎಪ್ಪತ್ತು ಜನ ಶರಣರು ಎಲ್ಲ ಕಾಯಕ ವರ್ಗದವರು ಇದ್ರು. ಬಟ್ಟೆ ನೇಯ್ತಕ್ಕಂಥವ್ರು, ಜೇಡರ ದಾಸಿಮಯ್ಯ, ಅಂಬಿಗರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಕುಂಬಾರ ಗುಂಡಯ್ಯ, ಇಂತಹ ಶರಣರೆಲ್ಲರೂ ಕೂಡ ವಚನಗಳನ್ನ ಬರೆದು. ನಿಮಗೆ ಆಶ್ಚರ್ಯ ಅನಿಸ್ತದೆ, ಕಾಶ್ಮೀರ ಕಾಶ್ಮೀರ ಯಾವ ಭಾಷೆ ಮಾತಾಡ್ತಾರೆ? ಹಾ? ಕಾಶ್ಮೀರಿ ಭಾಷೆ ಮಾತಾಡ್ತಾರೆ. ಭಾಳ ಅಂದ್ರೆ ಹಿಂದಿ ತಿಳಿತದೆ, ಉರ್ದು ತಿಳಿತದೆ. ಮುಸ್ಲಿಮರು ಜಾಸ್ತಿ ಇದ್ದಾರೆ ಅಲ್ಲಿ, ಉರ್ದು ತಿಳಿತದೆ, ಹಿಂದಿ ತಿಳಿತದೆ. ಆದ್ರೆ ಅಲ್ಲಿ ಹಿಂದಿ ಮತ್ತು ಕಾಶ್ಮೀರಿ ಮಾತಾಡ್ತಕ್ಕಂಥ ಭಾಷೆಯಿಂದ ಕಾಶ್ಮೀರದಲ್ಲಿ ಒಂದು ಸಪಾದರಕ್ಷ ಅಂತ ಕ್ಷೇತ್ರ ಇತ್ತು. ಆ ಕ್ಷೇತ್ರದ ರಾಜ ಯಾರು ಅಂದ್ರೆ ಮಹಾದೇವ ಭೂಪಾಲ. ಗುರು ಬಸವಣ್ಣರ ಅನುಭವ ಮಂಟಪ ಸ್ಥಾಪನೆ ಮಾಡಿರುವಂತಹ ವಿಷಯ ತಿಳ್ಕೊಂಡು ಅವರು ಕೂಡ ಕಾಶ್ಮೀರದಿಂದ ಮಹಾದೇವ ಭೂಪಾಲ ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ಮಹಾದೇವ ಭೂಪಾಲ ಅವರು ಇಲ್ಲಿನ ಎಲ್ಲ ಅನುಭವ ಮಂಟಪದ ಚಟುವಟಿಕೆಗಳು, ಶರಣು ಮಾಡುವಂತ ಕಾಯಕ, ಲಿಂಗ ಪೂಜೆ, ದಾಸೋಹ ಇದೆಲ್ಲ ನೋಡಿ ಆ ಮಹಾರಾಜ ನಾನು ಮತ್ತೆ ಕಾಶ್ಮೀರಕ್ಕೆ ಹೋಗೋದೇ ಬೇಡ ಅಂತ ನಿರ್ಧಾರ ಮಾಡ್ತಾರೆ. ಆದ್ರೆ ಒಂದ್ಸಲ ಹೋಗಿ ಅವರ ಒಂದು ಮಗನಿಗೆಲ್ಲ ರಾಜ್ಯದ ಭಾರವನ್ನು ವಹಿಸಿಕೊಟ್ಟು ಬರುವಾಗ ಅವರ ಹೆಂಡತಿ ಗಂಗಾದೇವಿ ಅಂತ ಇರ್ತದೆ ಹೆಸರು, ಆ ರಾಣಿಯು ಕೂಡ ನಾನು ನಿಮ್ ಜೊತೆಲೆ ಬರ್ತೀನಿ ಅಂತ ಹೇಳಿ ಕಾಶ್ಮೀರದಿಂದ ಬರ್ತಾರೆ. ಬೋಳಿಗೆ ಮಹಾ ಅವ್ರಿಗೆ ಇಲ್ಲಿ ಬಂದ ಮೇಲೆ ಏನು ಆ ಕಾಶ್ಮೀರದ ಮಹಾರಾಜ ಮಹಾದೇವ ಭೂಪಾಲ ಮತ್ತು ಗಂಗಾದೇವಿ ಅವರಿಗೆ ಇಲ್ಲಿ ಬಂದ ನಂತರ ಅನುಭವ ಮಂಟಪದಲ್ಲಿ ಇವರು ಬರ್ತಾರೆ. ಇಲ್ಲಿ ಬಂದ ನಂತರ ಒಂದು ಕಾಯಕ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅನುಭವ ಮಂಟಪದಲ್ಲಿ ಯಾರೂ ಹಂಗೆ ಊಟ ಮಾಡ್ತಿರ್ಲಿಲ್ಲ, ಏನಾದರೂ ಒಂದು ಕಾಯಕ ಮಾಡಬೇಕು. ನೀ ರಾಜ ಇದ್ದಿರ್ಬೋದು, ಪ್ರಧಾನಿ ಇದ್ದಿರ್ಬೋದು, ಬೇಕಾಗಿದ್ದಿರ್ಬೋದು, ಅನುಭವ ಮಂಟಪದಲ್ಲಿ ಏನ್ ಮಾಡ್ಬೇಕು? ಕಾಯಕ ಮಾಡ್ಬೇಕು. ಹಾಗಾದ್ರೆ ಹೋಳಿಗೆ ಮಾರಯ್ಯನವರಿಗೆ ಯಾವ ಕಾಯಕವನ್ನ ಆಯ್ಕೆ ಮಾಡ್ಕೊತಾರಂದ್ರೆ, ಅವರಿಬ್ಬರು ದಂಪತಿಗಳು ಕಾಡಿಗೆ ಹೋಗಿ ಹೊಲದಾಗ ಹೋಗಿ ಕಟ್ಟಿಗೆ ಕಟ್ಕೊಂಡು ಬಂದು ಅನುಭವ ಮಂಟಪದ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರಿಗೆ ದಾಸೋಹ ನಡೀತಾ ಇತ್ತು. ದಿನನಿತ್ಯ ಕಾಯಕ ಮಾಡೋದು, ದಾಸೋಹ ಮಾಡ್ತಕ್ಕಂಥದ್ದು.